ಸಿಂಹ ಮತ್ತು ಇಲಿ. ಒಮ್ಮೆ ಜಂಗಲ್‌ನಲ್ಲಿ ದೊಡ್ಡದಾದ ಸಿಂಹ ಒಂದು ದೊಡ್ಡ ಮರದ ನೆರಳಿನಲ್ಲಿ ಮಲಗಿತ್ತು. ಬಿಸಿ ಹಗಲಿರುಳಿನಲ್ಲಿ ಅದು ವಿಶ್ರಾಂತಿಯನ್ನು ಪಡೆಯುತ್ತಿತ್ತು. ಆ ಮರದ ಕೆಳಗೆ ಒಂದು ಚಿಕ್ಕ ಇಲಿ ತನ್ನ ಆಹಾರವನ್ನು ಹುಡುಕುತ್ತಾ ಓಡಾಡುತ್ತಿತ್ತು. ಅದು ತನ್ನ ಆಟದಲ್ಲಿ ವಿಳಂಬವಾಗಿದ್ದು, ಅವಿಚಾರವಾಗಿ ಸಿಂಹದ ಮೇಲೆ ಹಾರಿ ಅದರ ಮೂಗಿನ ಮೇಲೆ ಓಡಿತು. ಸಿಂಹವು ಬೆಚ್ಚಿಬಿದ್ದು ತನ್ನ ದೊಡ್ಡ ಪಂಜವನ್ನು ಅವಳ ಮೇಲೆ ಇಟ್ಟುಕೊಂಡಿತು. "ನಿನ್ನೊರಗೆ ನೀನು ನನ್ನ ನಿದ್ದೆಗೆ ಅಡಚಣೆ ಮಾಡಿದೆಯಾ?" ಎಂದು ಸಿಂಹವು ಗರ್ಜಿಸಿತು. ಇಲಿ ತನ್ನ ಚಿಕ್ಕ ಶಬ್ದದಲ್ಲಿ ಹೆದರಿಕೊಂಡು ಬೇಡಿಕೊಳ್ಳಿತು. "ದಯವಿಟ್ಟು ನನ್ನನ್ನು ಬಿಡು ಮಹಾರಾಜ. ನಾನು ಬಹಳ ಚಿಕ್ಕದಾದ ಪ್ರಾಣಿಯಾಗಿದೆ. ನಾನು ನಿಮ್ಮೊಡನೆ ಏನೂ ಕೆಡವಲಾರೆ. ನನ್ನನ್ನು ಬಿಡಿದರೆ ಒಂದು ದಿನ ನಾನು ನಿಮ್ಮ ಸಹಾಯಕ್ಕೆ ಬರುತ್ತೇನೆ." ಸಿಂಹವು ನಕ್ಕಿತು, "ನೀನು, ಇಷ್ಟು ಚಿಕ್ಕದಾದ ಪ್ರಾಣಿ, ನನಗೆ ಹೇಗೆ ಸಹಾಯ ಮಾಡಬಹುದು?" ಎಂದು ಕೇಳಿತು. ಆದರೂ ಸಿಂಹವು ಕರುಣೆಯ ಮನಸ್ಸಿನಿಂದ ಆ ಇಲಿಯನ್ನು ಬಿಡಿತು. ಕೆಲವು ದಿನಗಳ ನಂತರ ಆ ಸಿಂಹವನ್ನು ಹುಣಸಿಗೆಯವರು, ಗಾರಿಗಳನ್ನು ಹಿಡಿಯುವವರು, ಹಿಡಿಯಲು ಬಲವಾದ ಬಲೆಗೆ ಸಿಕ್ಕಿಸಿಕೊಳ್ಳುತ್ತಿದ್ದರು. ಬಲೆಗೆ ಸಿಕ್ಕಿ ಒದ್ದಾಡುತ್ತಿದ್ದ ಸಿಂಹ ಧೈರ್ಯವಿಲ್ಲದೆ ಗರ್ಜಿಸತೊಡಗಿತು. ಅದು ಶಬ್ದ ಕೇಳಿದ ಇಲಿ ಅಲಗಾದ ತಕ್ಷಣ ಅಲ್ಲಿಗೆ ಓಡಿಬಂದಿತು. ಅದು ತನ್ನ ಚಿಕ್ಕಪುಟ್ಟ ಕತ್ತಿಯನ್ನು ಬಳಸಿಕೊಂಡು ಬಲೆಯ ಕಡ್ಡಿಗಳನ್ನು ಕಚ್ಚತೊಡಗಿತು. ಸಿಂಹದ ಬಲೆ ಕತ್ತರಿಸಿ ಅದರ ಕಟ್ಟುಗಳು ವಿಳಂಬವಾಗಿ ಬಿಡಿದವು. "ನೀನು ನನ್ನನ್ನು ಉಳಿಸಿದೆ" ಎಂದು ಸಂತೋಷದಿಂದ ಸಿಂಹವು ಕೃತಜ್ಞತೆಯಿಂದ ಹೇಳಿತು. "ನೀವು ನನ್ನನ್ನು ಬಿಡಿದಾಗ ನಾನು ಹೇಳಿದಂತೆ, ಚಿಕ್ಕ ಸಹಾಯವೂ ಕೂಡ ದೊಡ್ಡ ಕೆಲಸ ಮಾಡಬಹುದು" ಎಂದು ಇಲಿ ನಗಿತು.